ಸ್ನೇಹಿತರೆ, ವಿಶ್ವ ಹವ್ಯಕ ಸಮ್ಮೇಳನಕ್ಕಾಗಿ ನಾವು ಗೆಳತಿಯರು ಒಂದು ಕಾರ್ಯಕ್ರಮವನ್ನು ಕೊಡುವ ತಯಾರಿಗಾಗಿ ಒಂದೆಡೆ ಸೇರಿ ಈ ರೀತಿಯಾಗಿ ಪಾಟ್ಲಕ್ ಅಥವಾ ಒಟ್ಟುಗೂಡಿ ಊಟ ಮಾಡುವ ಈ ಖುಷಿಯ ಕ್ಷಣವನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಇದರಲ್ಲಿ ಹೆಚ್ಚಾಗಿ ಎಲ್ಲ ಆರೋಗ್ಯಕರವಾದ ಅಡುಗೆಯನ್ನು ತಂದು ಒಬ್ಬೊಬ್ಬರ ಮನೆಯಿಂದ ಒಂದೊಂದು ಅಡುಗೆಯನ್ನು ತಂದು ಮಾಡ್ತಾಯಿದ್ದೀವಿ. ನಾನು ಮೆಂತ್ಯೆಯನ್ನು ನೆನೆಸಿ ಮೊಳಕೆ ಬರಿಸಿದ ಪಾಯಸವನ್ನು ಮಾಡುವ ವಿಧಾನವನ್ನು ತೋರಿಸ್ತೀನಿ. ಇದು ಎಲ್ಲರಿಗೂ ಮೆಚ್ಚುಗೆಯಾಗಿತ್ತು, ಹಾಗಾಗಿ ಹಂಚಿಕೊಳ್ತಾ ಇದ್ದೀನಿ. ಮೆಂತ್ಯ ಬೀಜವನ್ನು ಐದಾರು ತಾಸುಗಳ ಕಾಲ ನೆನೆಸಿ ಅದನ್ನು ನೀರನ್ನು ಸೋಸಿ ಇಟ್ಟರೆ ಮೊಳಕೆ ಬರುತ್ತದೆ. ಇದರಲ್ಲಿ ಸ್ವಲ್ಪವೇ ಮೊಳಕೆ ಬಂದಿದೆ, ಇನ್ನೂ ಮೊಳಕೆ ಬಂದರೆ ಚೆನ್ನಾಗಿ ಇರುತ್ತದೆ. ಇದಕ್ಕೆ ನೀರನ್ನು ಹಾಕಿ ನಾನು ಕುಕ್ಕರ್ನಲ್ಲಿ ಬೇಯಿಸಿಕೊಂಡಿದ್ದೀನಿ. ಮಧುಮೇಹಿಗಳಿಗೆ ಇದು ಅತ್ಯಂತ ಪರಿಣಾಮಕಾರಿಯಾದ ಧಾನ್ಯವೆನ್ನಬಹುದು. ಇದು ಸ್ವಲ್ಪ ಕಹಿ ಎನಿಸಿದರೂ ಅದರಕ್ಕೆ ಕಹಿ ಉದರಕ್ಕೆ ಸಿಹಿ ಎನ್ನುವಂತೆ ಇದೆ. ಕುಕ್ಕರ್ನಲ್ಲಿ ಎರಡು ಮೂರು ಸೀಟಿ ಹಾಕಿಸಿಕೊಂಡು ಬೇಯಿಸಿಕೊಳ್ಳಬೇಕು. ನಂತರ ಹಸಿ ತೆಂಗಿನ ತುರಿಯನ್ನು ಮಿಕ್ಸಿ ಜಾರ್ಗೆ ಹಾಕಿ ಪರಿಮಳಕ್ಕಾಗಿ ಒಂದೆರಡು ಏಲಕ್ಕಿಯನ್ನು ಹಾಕಿ ನೀರನ್ನು ಬೆರೆಸಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ಕೆಲವರು ಹಾಲನ್ನು ತೆಗೆದು ಮಾಡುತ್ತಾರೆ, ಆದರೆ ನಾನಿಲ್ಲಿ ತೆಂಗಿನಕಾಯಿಯನ್ನು ರುಬ್ಬಿ ಮಾಡಿದ್ದೀನಿ. ಇದು ಪಾಯಸವು ದಪ್ಪನಾಗಿ ಬರಲು ಸ್ವಲ್ಪ ಗೋಧಿ ರವೆಯನ್ನು ಸೇರಿಸಿದ್ದೀನಿ. ಚಿರೋಟಿ ರವೆ ಅಥವಾ ಗೋಧಿ ರವೆ ಯಾವುದಾದರೂ ನಡೆಯುತ್ತದೆ. ನುಣ್ಣಗೆ ರುಬ್ಬಿಕೊಂಡ ನಂತರ ನೋಡಿ, ಇದು ಈ ರೀತಿಯಾಗಿ ಮೃದುವಾಗಿ ಬೆಂದಿರುತ್ತದೆ. ಇದನ್ನು ಒಮ್ಮೆ ಸೌಟಿನಿಂದ ಜಜ್ಜಿಕೊಂಡು, ಯಾಕೆಂದರೆ ಬೆಲ್ಲವನ್ನು ಹಾಕಿದ ಮೇಲೆ ಇದು ಗಟ್ಟಿಯಾಗುವ ಸಂಭವ ಇರುವುದನ್ನು ಮೊದಲೇ ಬೆಂದ ಕೂಡಲೇ ಸ್ವಲ್ಪ ಸೌಟಿನಿಂದ ಜಜ್ಜಿಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲವನ್ನು ಹಾಕಿ ಚೆನ್ನಾಗಿ ಹೀರಿಕೊಳ್ಳುವ ತನಕ ಬೇಯಿಸಿಕೊಳ್ಳಿ. ಮೆಂತ್ಯವು ಸ್ವಲ್ಪ ಕಹಿಯಾದರೂ ಮೊದಲೇ ಹೇಳಿದಂತೆ ಉದರಕ್ಕೆ ಸಿಹಿಯಾಗಿರುವುದರಿಂದ ಇದರ ಜೊತೆಗೆ ಸಿಹಿಯಾಗಲು ಬೆಲ್ಲವನ್ನು ಬೆರೆಸಿದ್ದೀನಿ. ಬೆಲ್ಲವು ಚೆನ್ನಾಗಿ ಕರಗಿ ಇದರೊಡನೆ ಹೀರಿಕೊಂಡ ನಂತರ ನಾವು ರುಬ್ಬಿಕೊಂಡ ತೆಂಗಿನ ತುರಿಯನ್ನು ಹಾಕಿಕೊಳ್ಳಬೇಕು. ನಾನಿಲ್ಲಿ ಸಿಹಿಗಾಗಿ ಸಾವಯವ ಜೋನಿ ಬೆಲ್ಲವನ್ನು ಹಾಕಿದ್ದೀನಿ. ನಿಮ್ಮಲ್ಲಿ ಜೋನಿ ಬೆಲ್ಲ ಇದವ ಇಲ್ಲವಾದಲ್ಲಿ ಉಂಡೆ ಬೆಲ್ಲ ಅಥವಾ ಅಚ್ಚು ಬೆಲ್ಲವನ್ನು ಉಪಯೋಗಿಸಿಕೊಳ್ಳಬಹುದು. ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಒಂದು ಕುದಿ ಬರಿಸಿದರೆ ಮೆಂತ್ಯ ಬೀಜದ ಖೀರು ಅಥವಾ ಪಾಯಸವು ಸಿದ್ಧವಾಗುತ್ತದೆ. ಆರಿದ ಮೇಲೆ ಸ್ವಲ್ಪ ದಪ್ಪನಾಗಿ ಬರುವುದರಿಂದ ತಕ್ಕಷ್ಟು ನೀರನ್ನು ಬೆರೆಸಿ ಚೆನ್ನಾಗಿ ಕುದಿಸಿಕೊಳ್ಳಿ. ನೋಡಿ, ಇವತ್ತು ವಿಶ್ವ ಹವ್ಯಕ ಸಮ್ಮೇಳನದ ತಯಾರಿಗಾಗಿ ನಂಗೆ ಗೆಳತಿಯಕ್ಕ ಎಲ್ಲರೂ ಸೇರಿದ್ದ, ಎಲ್ಲ ಪಾಟ್ಲಕ್ ಥರ ಮಾಡಿದ್ದ.
ಹಾ, ನೀ ಹೇಳು.
ಒಬ್ಬೊಬ್ರು ಒಂದೊಂದು ಅಡುಗೆ ತಗೊಬಂದ, ಆದಷ್ಟು ಹವ್ಯಕದ ಅಡುಗೆ ತಗೊಬಂದಿದ್ದ. ಅದರಲ್ಲಿ ಯಾವ್ದಾದ್ರು ಇದ್ದು ಹೇಳಿ ಕೇಳಿ ನೋಡೋಣ. ಇದರಲ್ಲಿ ಈಗ ಎರಡು ಮೂರು ನಮೂನಿ ತಂಬಳಿದ್ದು, ಇದು ಯಾರ್ಯಾರು ತಂದದ್ದು ಎಂಥ ತಂಬಳಿ ಹೇಳಿ ಕೇಳಿ ಹೇಳಿ. ಬೆಳ್ಳುಳ್ಳಿ ತಂಬಳಿ ಯಾರು ತಗೊಬಂದದ್ದು?
ಸುಮಾ. ಸುಮಾ ತಂಜು.
ಸುಮಾ ತಗೊಬಂದು. ಕಡೆಗೆ ಮತ್ತೊಂದು ತಂಬಳಿ ಯಾರು?
ಮೈತ್ರಿ ಮೈತ್ರಿ ತಂಜು ಮತ್ತೊಂದು ತಂಬ್ಳಿಯ.
ಹಾಂ, ಮೈತ್ರಿ ಯಾವ ತಗೊಂಬಂದದ್ದು?
ಮೈತ್ರಿ ತಂಬ್ಳಿ.
ಎಂಥ ತಂಬಳಿ? ಹಾಂ ಹಾಂ, ಅದು ಎಂಥ ತಂಬಳಿ ಹೇಳಿ ಕಡೆಗೆ ಹೇಳೋದು.
ಈ ತಂಬ್ಳಿ. ಅದು ಎಲ್ಲಿ ಎಂತದಂತ ಈಗ ಹೇಳತ್ನಿಲ್ಲ, ನಾ ಹೇಳತ್ನಿಲ್ಲ, ಯಾರಾದ್ರೂ ಊಟ ಮಾಡ್ದವ್ರು ಹೇಳೋದು ಆರೋಗ್ಯಕರವಾದ ತಂಬ್ಳಿ.
ಹಾಂ, ಅಂದರೆ ಆರೋಗ್ಯಕರವಾದ ತಂಬಳಿ. ಇನ್ನೊಂದು ತಂಬಳಿ ಇದ್ದು, ಆ ಡಬ್ಬಿದು ಯಾರು ತಂದದ್ದು?
ಆತ್.
ಮತ್ ಮತ್ತೊಂದು ಕಟ್ನೆ ಕಟ್ನೆ ನಾ ತಂದದ್ದು ಒಂದು ಕಟ್ನೆ.
ಹಾಂ, ಇದು ಅಪ್ಪೆ ಹೋಳಿ. ಹಾಂ, ಅಪ್ಪೆ ಹೋಳಿ ಕಡೆ ಇದೆ ಅಂತ ಇದೆ ಅಂತದು ತೊಂಬಳಿ.
ಅದೇ ತಂಬ್ಳಿ ನಾ ತಗೊಬಂದು ತಂಬ್ಳಿ.
ಆ ತಪ್ಪಲೆದು ಅದು ಕಟ್.
ಅದ್ರ ಪಕ್ಕದ ಕಟ್ನೆ ಅದು.
ಹಾಂ, ಕಟ್ನೆ ಅದು.
ಕಟ್ನೆನು ಸೊಪ್ಪಿಂದ ಎರಡು.
ಹಾಂ, ಅದು ಮೈತ್ರಿ ತಗೊಂಡದ್ದು. ಹಾಂ ಹಾಂ ಕಡೆ ಮತ್ತೊಂದು ಅದು ಇದು.
ಹಾ, ಕಡೆಗೆ ಒಂದು ಚಟ್ನಿ ನಾ ತಗೊಬಂದಿದ್ದು ಒಂದು ಚಟ್ನಿ ಇದ್ದು, ಕಡೆಗೆ ಒಂದು ಉಸುಳಿ ನಾ ತಗೊಬಂದಿದ್ದು ಕಡಲೆ ಉಸುಳಿ.
ಹಾಂ ಹಾಂ ಕಡೆ ಇದು ಇದು ಎಂತ ಈ ಗ್ಲಾಸಲ್ಲಿ ಇದು ಶಾಂತಿರೇಖಾ ಅಂತ ತಗೊಂಡದ್ದು? ಹಾಗಲಕಾಯಿ ಕಾಯಿ ರಸ ತಗೊಂಡು, ಮಾವಿನಕಾಯಿ ಕಾಯಿ ರಸ.
ಮಾವಿನಕಾಯಿ ಕಾಯಿ ರಸ ಶಾಂತಿರೇಖಕ್ಕ.
ಹಾಂ, ಕಡೆ ಹೇಮ.
ಇದು ಇದು ಇದೆಂತದು?
ಅದು ನಂದು ಬೂತ್ಗೊಜ್ಜು ಮೈತ್ರಿ.
ಹಾಂ, ಅದು ಚಿನ್ನು ತಂದು ಬೂತ್ಗೊಜ್ಜು. ಅದು ಎಲ್ಲರನ್ನೂ ಮುಖ ತೋರ್ಸಲಕ್ಕಾಯ್ದಿಲ್ಲ. ಕಡೆ ಯಾರ್ಯಾರು ಒಳಿಕೊಂಡು ನಾ ಕಡೆ ಒಂದ್ಸಲ ಗುರ್ತ ಮಾಡ್ಕೊಡ್ತೆ.
ನಿನ್ನೆ ನಿನ್ನ ಯಜಮಾನ್ರ ಹಾಲು ಮಜ್ಜಿಗೆ.
ಎಂತದದು?
ಅದು ಯಂತ್ರದ ಗೊಜ್ಜುಗಳು ಹೇಳುವು ನಾ ಇದು.
ಝಾನ್ಸಿ ಮಾಡಿದ್ದ.
ಹಾಂ, ನಾ ಮಾಡೋದು ಅದು ಎಂಥ ಗೊಜ್ಜು ಒಳಿಕೆ ಕಡೆಗೆ ಹೇಳಕ್ಕಿ. ಊರಕ್ಕಿ ಅನ್ನ, ಬದನೆಕಾಯ್ದು ವಾಂಗಿಬಾತು, ಒಂದು ಗೊಜ್ಜು, ಒಂದು ಒಂದು ಪಾಯಸ ಇದ್ದು.
ಹೇಮ ಹುಳಿ ತಂದಿದ್ದಾಳೆ.
ಬಾಳೆದಿಂಡದ ಹಸಿ.
ಹಾಂ ಹಾಂ ಬಾಳೆಹಣ್ಣು ಹಸಿ ಇದ್ದು.
ಬಾಳೆದಿಂಡದ.
ಅಲ್ಲಿ.
ಹಾಂ, ಕಡೆಗೆಲ್ಲ ಡಬ್ಬದಲ್ಲಿ ಒಂದೆಂಥ ಪಲ್ಯ ಇದ್ದಲ್ಲಿ.
ಪಲ್ಯ.
ಬೀಟ್ರೂಟ್ ಪಲ್ಯ.
ಹಾಂ, ಬೀಟ್ರೂಟ್ ಪಲ್ಯ ಯಾರು ತಂದದ್ದು?
ಮೈತ್ರಿ.
ಬಾಳ್ಕ, ಮನೇಲಿ ಮಾಡೋದ್ ಬಾಳ್ಕ.
ಮೈತ್ರಿ.
ಹಾಂ, ಇದು ಮೈತ್ರಿ ಮಾಡಿದ ಬಾಲ್ಕದ್ದು ಸಂಡಿಗೆ, ಸಂಡಿಗೆ ಅದು.
ಹೌದು ಹೌದು ಹೌದು, ಮನೆಯಲ್ಲಿ ಮಾಡಿದ್ದೆಯ.
ನಂದು ಬಾಬು ಅಲ್ಲ, ಧಾರವಾಡ
ಹಾಂ,
ಹಾ, ನೋಡಿ ನೋಡಿ ಹೆಂಗ ಹೇಳು.
ಧಾರವಾಡದ್ದು ಬಾಬು ಸಿಂಗ್ ಒರಿಜಿನಲ್ ಠಾಕೂರ್ ಪೇಡ.
ಠಾಕೂರ್ ಪೇಡ ಮೈತ್ರಿ ಮಿತಿ ಅಕ್ಕ ತಗೊಬಂದು ನೋಡಿ. ಇದು ಯಾರ್ಯಾರು ಒಳಿಕೆ ನಾ ಅಂದ್ರೆ ಇದು ಅಡುಗೆ ಮಾಡಕ್ಕಾರ ಅಕ್ಕೊಕ್ಕನ ಯಾರು ತೋರ್ಸಲಕ್ಕ ಇದಿಲ್ಲ. ಇಲ್ಲ, ಮೈತ್ರಿ ಒಂದ್ಸಲ ಕೂತ ನಾ ಯಾರ್ಯಾರು ಒಳಕೆ ಗುರ್ತ. ಮತ್ತೆ ಇದ್ರೊಳಗೆ ಗೀತಕ್ಕ ಕಟ್ನೆ ತಂದದ್ದು, ಅದು ಕಟ್ನೆ ಕುಡ್ದ ಇದು. ಆವಾಗ ಮೈತ್ರಿ ವಿಡಿಯೋದಲ್ಲಿ ನೀವೆಲ್ಲ ನೋಡಿದ್ರಿ. ಗೀತ ಮೈತ್ರಿ ಇದು. ಆ ಒಂದ್ಸಲ ಮೈತ್ರಿ ಹೇಳ್ಕೊಳಕ್ ಕೈ ಮಾಡಿ.
ಮೈತ್ರಿ ಮೈತ್ರಿ ಸೀನಿಯರ್.
ಗೀತಕ್ಕ, ಮೈತ್ರಿ, ಪ್ರಭಾ, ಶಾಂತಿರೇಖಾ, ಮಿತಿಯ, ಸುಮಾ,
ಸುಮಾ, ವಿಜಯಶ್ರೀ,
ಮೈತ್ರಿ ಜೂನಿಯರ್.
ಹಾಂ ಮೈತ್ರಿ ಮೈತ್ರಿ ಕಳ್.
ಮೈತ್ರಿ ನಂಬರ್ ಟು.
ಹಾಂ, ಕಡೆ ಪುಟ್ಟಣ್ಣ, ನಿನ್ನ ಹೆಸ್ರೇಳು, ನಿನ್ನ ಹೆಸ್ರೇಳು ಜನ.
ಹೆಸರು ಹೇಳು ಮಗ.
ಹಾಂ, ನಿಶ್ಚಿತ, ಹೇಮ, ಮಂಗಲ.
ಹೇಮ, ಮಂಗಲ.
ಇದಿಷ್ಟು ಜನರ ಒಗ್ಗೂಡಿಕೆಯಲ್ಲಿ ಹಾಂ ಇದಿಷ್ಟು ಜನರ ಒಗ್ಗೂಡಿಕೆಯಲ್ಲಿ ನಂಗಳೀಗ ಹವ್ಯಕ ಊಟ ನಡೀತಾ ಇದ್ದು.
ಗೀತಕ್ಕಂತ ತೋರ್ಸತ್ತ.
ಈ ಊಟ ಎಲ್ಲ ಮಾಡ್ಲಿಕ್ಕೆ ಯಾಕೆ ಸೇರೋದು ಅಂದರೆ, ನಂಗೆ ಒಂದು ವಿಶ್ವ ಹವ್ಯಕ ಸಮ್ಮೇಳನಕ್ಕೆ ಒಂದು ಪ್ರೋಗ್ರಾಮ್ ಕೊಡ್ತಾ ಇದ್ದ. ಅದು ಯಾವುದು ಏನು ಹೇಳೋದನ್ನು ಡಿಸೆಂಬರ್ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತಕ್ಕೆ ಪ್ಯಾಲೇಸ್ ಗ್ರೌಂಡಿಗೆ ಬನ್ನಿ, ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡಿಗೆ ಬನ್ನಿ. ನೀವು ಯಾರೇ ನೋಡ್ತಾ ಇರಿ ಯೂಟ್ಯೂಬನ್ನು, ಆ ಕಾರ್ಯಕ್ರಮಕ್ಕೆ ಬನ್ನಿ, ನಮ್ಮನ್ನು ಪ್ರೋತ್ಸಾಹಿಸಿ, ಉಳಿದ ಕಾರ್ಯಕ್ರಮಕ್ಕೂ ಪ್ರೋತ್ಸಾಹಿಸಿ. ನಿಮ್ಮೆಲ್ಲರ ಸಹಕಾರದಿಂದ, ಆ ಪ್ರೇಕ್ಷಕರ ಸಹಕಾರದಿಂದ ವಿಶ್ವ ಹವ್ಯಕ ಸಮ್ಮೇಳನ ನಡೀತಾ ಇದ್ದಿದ್ದು. ಎಲ್ಲರೂ ಬನ್ನಿ. ಇದೊಂದು ಆಮಂತ್ರಣನೂ ಹೌದು, ಇದು ನಮ್ಮದೊಂದು ಅಡುಗೆ ವೈವಿಧ್ಯತೆಯನ್ನು ತೋರಿಸಿದ್ದು ಹೌದು.
ವಿಶ್ವ ಹವ್ಯಕ ಸಮ್ಮೇಳನಕ್ಕೆ ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ.
ನಮಸ್ಕಾರ, ನಾನು ಅನುರಾಧಾ ಭಟ್. ಶ್ರೀ ಅಖಿಲ ಹವ್ಯಕ ಮಹಾಸಭವು ಇದೇ ಡಿಸೆಂಬರ್ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತಕ್ಕೆ ತೃತೀಯ ಹವ್ಯಕ ಮಹಾಸಮ್ಮೇಳನವ ಬೆಂಗಳೂರಿನ ಅರಮನೆ ಮೈದಾನಲ್ಲಿ ಆಯೋಜಿಸಿದ್ದವು. ಮೂರು ದಿನದ ಈ ಹವ್ಯಕರ ಹಬ್ಬಲ್ಲಿ ಬೇರೆ ಬೇರೆ ವಿಶಿಷ್ಟ ಕಾರ್ಯಕ್ರಮಂಗ ಇದ್ದಡ.
ಅಲ್ಲದೆ ವಿವಿಧ ರಂಗಲ್ಲಿ ಸಾಧನೆ ಮಾಡಿದ ಐನೂರ ಅರವತ್ತೇಳು ಜನ ಸಾಧಕರಿಗೆ ಸನ್ಮಾನ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ಆಹಾರ, ಯಕ್ಷಗಾನ, ತಾಳವಾದ್ಯ, ಸಂಗೀತ ಕಚೇರಿ, ಭಾವಗೀತೆ, ಭರತನಾಟ್ಯ, ದೇಸಿ ಗೋಪ್ರದರ್ಶನ, ಗೋಷ್ಠಿಗ, ಹೀಗೆ ದೊಡ್ಡವರಿಂದ ಹಿಡಿದು ಸಣ್ಣ ಮಕ್ಕಳಿಗೆ ಖುಷಿ ಕೊಡುವಂತ ಬೇರೆ ಬೇರೆ ಕಾರ್ಯಕ್ರಮಂಗ ಇದ್ದು. ಅಷ್ಟೇ ಅಲ್ಲದೆ ನಮ್ಮ ಈ ಗೌಜಿ ನೋಡ್ಲೆ ಬೇರೆ ಬೇರೆ ಮಠದ ಸ್ವಾಮೀಜಿಗ, ಸಮಾಜದ ಗಣ್ಯ ವ್ಯಕ್ತಿಗ ಕೂಡ ಬರ್ತವು. ಇನ್ನು ನಾವು ಹೋಗದ್ರೆ ಹೆಂಗೆ? ಆನು ಬರ್ತಾ ಇದ್ದೆ, ನಿಂಗ ಬತ್ತಿ ಅಲ್ಲದ ಅಂಬಗ ನಾಟು ಅರಮನೆ ಮೈದಾನಲ್ಲಿ ಕಾಂಬ. ನಮಸ್ಕಾರ, ಆನು.